ಹಂಪೆಯ ಶೃಂಗಾರದ ಹೆಬ್ಬಾಗಿಲು. ಇಲ್ಲಿ ತುಂಬ ಹೆಬ್ಬಾಗಿಲಿದ್ದಾವೆ ಹಂಪಿನಲ್ಲಿ, ಅದರಲ್ಲಿ ಇದು ಭಾಳ ಮುಖ್ಯವಾದದ್ದು. ಪಾನ್ ಸುಪಾರಿ ಬಜಾರಿನ ಕೊನೆ ಇದು. ಪಾನ್ ಸುಪಾರಿ ಬಜಾರ್ ನಮಗೆ ಕಾಣೋದಿಲ್ಲ. ಇಲ್ಲಿ ಒಂದು ವಿಶೇಷ, ತುಂಬ ಬೃಹದಾಕಾರದ ಕಲ್ಲುಗಳನ್ನು ಬಳಸಿ ಈ ಗೇಟನ್ನು ಮಾಡಿರೋಂಥದ್ದು, ಈ ಹೆಬ್ಬಾಗಿಲನ್ನು. ಇಲ್ಲಿ ನೋಡಿ, ಇನ್ನೂ ಮುಂದೆ ಇದೆ. ಇಲ್ಲಿ ಇಬ್ಬರು ಹೆಣ್ಮಕ್ಳು ನೋಡಿ ಶೃಂಗಾರ ಮಾಡ್ಕೊಳ್ತಿದ್ದಾರಲ್ಲ, ಆ ಕಾರಣಕ್ಕೋಸ್ಕರ ಇದಕ್ಕೆ ಶೃಂಗಾರದ ಹೆಬ್ಬಾಗಿಲು. ಆದರೆ ಪೂರ್ವದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಏನು ಕರೀತಿದ್ರೆ ನಮಗೆ ಗೊತ್ತಿಲ್ಲ. ಇದೆಲ್ಲನೂ ಕೂಡ ಶೃಂಗಾರದ ಹೆಬ್ಬಾಗಿಲಿನ ಒಂದು ಪ್ರಾಂಗಣ ಅಥವಾ ಸಂಕೀರ್ಣ ಅಂತ ಅನ್ಬೋದು. ಇಲ್ಲಿ ನೋಡಿ, ಕಲ್ಲುಗಳ ಗಾತ್ರ ಗಮನಿಸ್ತಿದ್ದೀರಾ? ಬೃಹದಾಕಾರದ ಕಲ್ಲುಗಳನ್ನು ತಂದು ಇಲ್ಲಿ ಜೋಡಿಸಿರೋಂಥದ್ದು. ಹಂಪಿನಲ್ಲಿ ಬಹುಶಃ ಇಷ್ಟು ದೊಡ್ಡ ಗಾತ್ರದ ಕಲ್ಲುಗಳನ್ನು ಬಳಸಿ ಈ ಕೋಟೆಯನ್ನು ಕಟ್ಟಿರೋದು ಬಹುಶಃ ಇದೆ ಅನಿಸುತ್ತೆ. ದೊಡ್ಡ ದೊಡ್ಡ ಕಲ್ಲುಗಳು, 15-20 ಅಡಿ ಉದ್ದ, 4 ಅಡಿ ಎತ್ತರ, ಅಷ್ಟು ದೊಡ್ಡ ದೊಡ್ಡ ಕಲ್ಲುಗಳು. ನೋಡಿ ನೋಡಿ, ಆಶ್ಚರ್ಯ ಆಗ್ತದೆ ಅದರ ತೂಕಕ್ಕೆ. ನೋಡಿ, ಅಲ್ಲಲ್ಲಿ ಅಲ್ಲಲ್ಲಿ ಈಗ ಸೀಳ್ಬಿಟ್ಟಿದೆ ಕಲ್ಲುಗಳು. ಆದರೂ ಇದರ ವೈಭವ ನಿಜಕ್ಕೂ ಗಮನ ಸೆಳೀತದೆ. ಎಷ್ಟು ದೊಡ್ಡ ದೊಡ್ಡ ಕಲ್ಲುಗಳು, ಬೃಹದಾಕಾರದ ಕಲ್ಲುಗಳು. ಇಲ್ಲಿ ನೋಡಿ, ಇಲ್ಲಿ ಅಂತೂ ಒಂದು ಸುಮಾರು 30 ಅಡಿ ಉದ್ದ ಇದೆ ನೋಡಿ. ಇದು ಮಧ್ಯೆ ಸ್ವಲ್ಪ ಸೀಳಿದೆಯಲ್ಲ ಅದು. ಓಹೋ ಹೋ ಹೋ, ಅದ್ಭುತವಾದಂಥ ಶೃಂಗಾರದ ಹೆಬ್ಬಾಗಿಲು. ಆದರೆ ಇದಕ್ಕೆ ಬರೋ ದಾರಿ ನೋಡಿ, ಇದು ಅಂದರೆ ಆನೆಲಾಯ ಇದೆಯಲ್ಲ, ಎಲಿಫೆಂಟ್ ಸ್ಟೆಬಲ್, ಅಲ್ಲಿಂದ ಹಿಂಭಾಗಕ್ಕೆ ಬರಬೇಕು. ಪಾರ್ಶ್ವನಾಥ ದೇವಾಲಯ ಅದೆಲ್ಲ ಬಿಟ್ಟು. ಆದರೆ ದಾರಿ ಏನಂತ ನಿಮಗೆ ಚೆನ್ನಾಗಿಲ್ಲ, ಕಾಲ್ದಾರಿ, ಯಾರೂ ತುಂಬ ಪ್ರವಾಸಿಗರು ಬರೋದಿಲ್ಲ ಇಲ್ಲಿ. ಕುರಿ ಮೇಕೆ ಮೇಯ್ಸೋರಷ್ಟೇ ಬರ್ತಾರೆ. ಹಾ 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 ಹಾ, ಎಂಥ ವೈಭವದ ಕೋಟೆ.